ನಮಸ್ಕಾರ ವೀಕ್ಷಕರೇ, ಕುಷ್ಟಗಿ ನಗರ ಇತ್ತೀಚೆಗೆ ಹೆಚ್ಚುತ್ತಿರುವ ಬೆಳವಣಿಗೆಯಿಂದ ಕೆಲವು ಸಮಸ್ಯೆಗಳು ಉದ್ಭವಿಸುತ್ತಿವೆ. ತೀವ್ರಗತಿಯ ನಗರ ಬೆಳವಣಿಗೆಯಿಂದ ಆರೋಗ್ಯ, ನೈರ್ಮಲ್ಯ, ಕುಡಿಯುವ ನೀರು, ವಿದ್ಯುತ್, ಸಾರಿಗೆ ಸಂಪರ್ಕ ಮುಂತಾದ ಅವಶ್ಯಕ ಸೇವೆಗಳ ಮೇಲೆ ಒತ್ತಡ ಉಂಟಾಗಿ ಪುರಸಭೆಗೆ ಹಲವು ಸಮಸ್ಯೆಗಳು ತಂದೊಡ್ಡಿವೆ. ಅವುಗಳ ಪರಿಹಾರಕ್ಕೆ ಪುರಸಭೆಯ ಆಡಳಿತಕ್ಕೆ ಒಂದು ಸವಾಲೇ ಸರಿ. ಸದ್ಯ ಪುರಸಭೆಯ ಐದು ವರ್ಷದ ಆಡಳಿತದ ಉಳಿದ ಕೆಲ ತಿಂಗಳ ಅವಧಿಗೆ ನೂತನ ಅಧ್ಯಕ್ಷರಾಗಿ ಮಹಾಂತೇಶ್ ಕಲಭಾವಿ ಅವರು ಆಗಿದ್ದಾರೆ. ಅವರು ಸಹ ಹಲವು ಕನಸುಗಳನ್ನು ಹೊತ್ತು ಪುರಸಭೆ ಸದಸ್ಯರಾಗಿ ಆಯ್ಕೆಯಾಗಿ ತಮ್ಮ ವಾರ್ಡಿನಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಗಮನ ಸೆಳೆದಿದ್ದಾರೆ. ಸದ್ಯ ಅಧ್ಯಕ್ಷರಾಗಿ ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರ ಆಡಳಿತದಲ್ಲಿ ಕಾಣುವ ಕನಸಿನ ಯೋಜನೆಗಳು ಏನು, ಅವರಿಂದಲೇ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ವಾಹಿನಿಯ ವತಿಯಿಂದ ತಮಗೆ ಅಭಿನಂದನೆಗಳು.
Thank you sir.
ಕಾರಣ, ಕುಷ್ಟಗಿಪುರದ ಪ್ರಥಮ ಪ್ರಜೆಯಾಗಿ ತಾವು ಈ ಹತ್ತು ತಿಂಗಳ ಅವಧಿಯಲ್ಲಿ ಏನು ಸೌ ನಗರ ಸೌಂದರ್ಯೀಕರಣ ಮಾಡಬೇಕು ಅನ್ನೋದು ಕುರಿತು, ಹಲವಾರು ಸಮಸ್ಯೆಗಳ ಬಗ್ಗೆ ಪರಿಹಾರ ತರುವ ಕುರಿತು ಏನು ಯೋಜನೆಗಳನ್ನು ರೂಪಿಸ್ಕೊಂಡಿದ್ದೀರಿ ಅನ್ನೋದ್ರ ಕುರಿತು ನಮ್ಮ ಪಟ್ಟಣದ ನಗರಿಗೆ, ನಗರದ ಜನತೆಗೆ ಮತ್ತು ವೀಕ್ಷಕರಿಗೆ ಸ್ವಲ್ಪ ತಿಳಿಸಿಕೊಡಿ.
ಮೊದಲನೇದಾಗಿ ಹೇಳಬೇಕಂದ್ರೆ ನನ್ನ ವಾರ್ಡಿನ ಮತದಾರರ ಪ್ರಭುಗಳಿಗೆ ಧನ್ಯವಾದ ಹೇಳ್ತೇನೆ. ಇವತ್ತು ನಾನು ಈ ಸ್ಥಾನಕ್ಕೆ ಬರ್ಬೇಕನ್ನೋ ಕಾರಣ ನನ್ನ ವಾರ್ಡಿನ ಮತದಾರ ಪ್ರಭುಗಳು. ಯಾಕಂದರೆ ಅವರು ನನ್ನನ್ನು ಗೆಲ್ಲಿಸಿ ಇಲ್ಲಿವರೆಗೆ ಕಳಿಸ್ತಾ ಇದ್ದಿದ್ರೆ ನಾನಿವತ್ತು ಅಧ್ಯಕ್ಷನಾಗುತ್ತಿರಲಿಲ್ಲ. ಹಾಗಾಗಿ ನನ್ನ ಸಹೋದರರು ಹುಲ್ಗಪ್ಪ ಚೂರಿ ಆಗಿರ್ಬೋದು, ನಾಗರಾಜ ಬೋವಿ ಆಗಿರ್ಬೋದು, ಮನ್ಸೂರ್ ಗುಮ್ಗೇರಿ ಆಗಿರ್ಬೋದು, ಶಾಮೀದ್ ಕಂಚಿಯವರಾಗಿರ್ಬೋದು, ಹಾಗೆ ಅಶೋಕ್ ಜೋಗಿಯವರಾಗಿರ್ಬೋದು, ಶರಣು ಕೃಷ್ಣಾಪುರ ಅವರಾಗಿರ್ಬೋದು, ಇವರೆಲ್ಲರೂ ನನ್ನ ಏಳಿಗೆಗೆ ಅವರು ಬಹಳ ಶ್ರಮ ಪಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೇನೆ. ನಂತರ ಮಾನ್ಯ ಶಾಸಕರು ದೊಡ್ಡನಗೌಡ ಎಚ್ ಪಾಟೀಲ್ ಸಾಹೇಬರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಂತರ ಮಾಜಿ ಅಧ್ಯಕ್ಷರು ಶರಣಪ್ಪ ವಕೀಲರು ಕೂಡ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಂತರದಲ್ಲಿ ನನ್ನ ಪಕ್ಷದ ಪ್ರಮುಖರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಂತರ ಶಂಕರಗೌಡ ಪಾಟೀಲ್ರವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಈಗ ನನ್ನ ಕನಸು ಏನಂತಂದರೆ, ಇಲ್ಲಿ ಯಾರು ಬಡ ಜನ ಯಾ- ಯಾ- ಇಲ್ಲಿ ಯಾವ ಬಡ ಕುಟುಂಬಗಳಿದ್ದಾವೆ ಅವರಿಗೆ ಒಂದು ವಸತಿ ಆ, ನೀ- ನೀಡುವ ಮೂಲಕ ಅವರಿಗೆ ನಾನು ಒಂದು ಭರವಸೆ ಕೊಡ್ತೀನಿ.
ಹ್ಮ್. ಅಲ್ಲ, ತಾವು ಈ ಹಿಂದೆ ಕೂಡ ಆ, ಕೆರೆ ಅಂಗಳ ಪ್ರದೇಶ ತೆಗ್ಗಿನೋಡಿ ಅನ್ನೋದು ಬಹಳಷ್ಟು ಜನರಿಗೆ ಹಕ್ಕುಪತ್ರ ಸಹ ಸಿಕ್ಕಿದ್ದಿಲ್ಲ. ಆ, ಕೆಲವೊಂದು ಜನರನ್ನ ಬೇರೆಡೆ ಕಳಿಸಲಾಗಿದೆ.
ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಅಲ್ಲಿ ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಒಂದು ಮನೆ ಕೂಡ ಇರಲಿಲ್ಲ, ಜಾಗ ಕೂಡ ಅವ್ರ ಹೆಸರಿಗೆ ಇರಲಿಲ್ಲ. ಸುಮಾರು ಸಾರಿ ನಾವು ತಹಸೀಲ್ ಆಫೀಸಿಗೂ ಅಡ್ಡಾಡಿದ್ವಿ.
ಗೊತ್ತಿಲ್ಲ.
ಆ ಆವಾಗ ನಮ್ಗೆ ನಮಗೆ ಬೆನ್ನೆಲುಬಾದಂಥ ಜಿ ಕೆ ಹಿರೇಮಠ ಅವರು, ಜಿ ಕೆ ಹಿರೇಮಠರವರು ಇದ್ದರು, ಕಲ್ಲೇಶ್ ಸ್ಥಳದವರು ಇದ್ದರು. ನನಗೆ ಅದರಲ್ಲಿ ಏನು ಸಂಪೂರ್ಣ ಮಾಹಿತಿ ಗೊತ್ತಿರಲಿಲ್ಲ. ಅವರ ಮಾಹಿತಿ ಪಡೆದುಕೊಂಡು ಅವ್ರು ಈ ಥರ ಮಾಡಬೇಕು, ಈ ಥರ ಆ, ಒಂದು ಆ, ಆ, ಈ ಥರ ನೀನು ತಹಸೀಲ್ ಈ ತಹಸೀಲ್ ಕಾರ್ಯಾಲಯಕ್ಕೆ ನೀನು ಎಷ್ಟು ಸಾರಿ ನೀನು ಹೋಗಿ ಅಲ್ಲಿ ಅವ್ರ ಜೊತೆ ನೀನು ಹೋರಾಟ ಮಾಡ್ತೀಯೋ ಅಷ್ಟು ನಿನಗೆ ಒಳ್ಳೇದಾಗುತ್ತಾ, ಅಲ್ಲಿ ಅಲ್ಲಿ ಅದೊಂದು ಮಾಡಿದೆ ಅಂದ್ರೆ ನಿನ್ನ ಜೀವನ ಪರಿ ಒಂದು ಹೆಸರಾಗುತ್ತಾ ಅಂತ ಅವ್ರು ಹೇಳಿದರು.
ಈ ಮಾರ್ಗದೊಳಗೆ ಹೋದ್ನಂದ್ರೆ
ಹಾಗಾಗಿ ನಾನು ಆ, ಅವತ್ತು ಅವ್ರು ಹೇಳಿದ ಮಾತಿನಿಂದ ಅವ್ರ ಮಾರ್ಗವಾಗಿ ಎಲ್ಲ ಒಂದು ಸುಮಾರು ಒಂದು ನೂರಿಂದ ಇನ್ನೂರು ಸಾರಿ ಆ, ತಹಸೀಲ್ದಾರ್ ಕಚೇರಿಗೆ ಅಡ್ಡಾಡಿದೆ. ಅಲ್ಲಿಂದ ನನಗೆ ಒಂದು ಒಳ್ಳೆ ಒಪಿನಿಯನ್ ಸಿಕ್ತು.
ಓಕೆ ಹ್ಮ್
ಹಾಗಾಗಿ ನಾನು ಅಲ್ಲಿ ಅವರಿಗೆ ಫಲಾನುಭವಿಗಳಿಗೆ ಒಂದು ಆ, ಹಕ್ಕುಪತ್ರ ಆಗಿರ್ಬೋದು, ಆ, ನಂತರ ಫಾರಂ ಬರ್ತ್ರಿ ಉತ್ತಾರವನ್ನು ಕೊಡಿಸುವ ಕೊಡಿಸೋದಾಗಿರ್ಬೋದು, ಅದಕ್ಕೆಲ್ಲ ಕಾರಣ ಕಾ- ಕಾರಣೀಕರ್ತರ ಯಾರು ಇದ್ದರೆ ಅದು ಜಿ ಕೆ ಹಿರೇಮಠರು ಮತ್ತು ಕಲ್ಲೇಶ್ ಸ್ಥಳದವರು ಹಾಗೂ ನನ್ನ ಆ, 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 ಸರ್ವ ಸದಸ್ಯರು ಕೂಡ ಆ, ಅವ್ರದ್ದು ಒಂದು ನನಗೆ ಒಂದು ಸ್ಫೂರ್ತಿ ಇತ್ತು.
ಹ್ಮ್
ಹಾಗಾಗಿ ಆ ಗುರಿ ತಲುಪೋಕೆ ನಾನು ಒಂದು ಈ ಒಳ್ಳೆಯ ಅವಕಾಶ ಸಿಕ್ಕಿದೆ.
ಹ್ಮ್. ಇ- ಇನ್ನೊಂದು ಈಗ ಅಧ್ಯಕ್ಷರೇ, ಇವಾಗ ಹ್ಮ್ ಜಿ ಕೆ ಹಿರೇಮಠ ಅವರು ಅವರ ಅಧ್ಯಕ್ಷರ ಆಡಳಿತಾವಧಿಯಲ್ಲಿ ಆ, ಹಲವಾರು ಸದಸ್ಯರುಗಳನ್ನು ವಿಶ್ವಾಸಕ್ಕೆ ಪಡೆದು ಆ, ಕುಷ್ಟಗಿ ಪಟ್ಟಣ ಧೂಳಿನಿಂದ ಬಹಳ ಇದಿತ್ತು, ಆರೋಗ್ಯ ಸಮಸ್ಯೆ ಇರುವಂತ ಪರಿಸ್ಥಿತಿ ಇತ್ತು. ಆ, ವಾರ್ಡ್ಗಳಿಗೆ ಬಂದಂತ ಅನುದಾನನ ಅಭಿವೃದ್ಧಿ ಬಳಸದೆ ರೋಡಿಗೆ ಇದು ಮಾಡೋಣ ಅಂತಂದು ವಿಶೇಷ ಅನುದಾನದಡಿ ಆ, ಇದು ಡಿವೈಡರ್ ರಸ್ತೆ ನಾಲ್ಕು ಕೋಟಿ ರೂಪಾಯಿ ಅನುದಾನದಲ್ಲಿ ಇದು ಮಾಡಿದ್ರು. ಅದರಲ್ಲಿ ಡೆವಲಪ್ಮೆಂಟ್ ಆಯಿತು, ಒಂದು ಸ್ವಲ್ಪ ಧೂಳು ಮುಕ್ತ ಇದೆ, ಒಂದು ಸ್ವಲ್ಪ ಸುಂದರವಾಗಿ ಕಾಣ್ತಾ ಇದೆ. ಇನ್ನೂ ವಿದ್ಯುತ್ ಸಮಸ್ಯೆ ಇದೆ, ಕೆಲವೊಂದು ಫೇವರ್ಸ್ ಜೋಡಣೆ, ಚರಂಡಿದ್ದು ಸಮಸ್ಯೆ ಇದೆ. ತಾವು ಯಾವ ನಿಟ್ಟಿನಲ್ಲಿ ಅದು ಇನ್ನಿಷ್ಟು ಇದು ಮಾಡಿ ಇಂಪ್ರೂವ್ ಮಾಡ್ಲಿಕ್ಕೆ ಅನ್ಕೊಂಡ್
ಈ ಬರೋ ದಿನಗಳಲ್ಲಿ ನಾನು ಬೀದಿ ದೀಪಗಳಿಗೆ ಮೊದಲನಾಗಿ ನನ್ನ ಮೊದಲನೇದಾಗಿ ನನ್ನ ಆದ್ಯತೆ ನೀಡುತ್ತೇನೆ. ಸೊ ಈ ಅದರ ಈಗ ಸುಮಾರು ಆ, ಈಗ ಒಂದೇ ಒಂದು ನಮ್ಮ ಆಡಳಿತಾವಧಿ ಕಡಿಮೆ, ಆ- ಆಡಳಿತಾವಧಿಯಲ್ಲಿ ನಾವು ಇರಲಿಲ್ಲ. ಆಡಳಿತಾವಧಿ ಅವ್ರದ್ದು ಇರೋದ್ರಿಂದ ನಾವು ಏನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ನಮ್ಗೆ ಹತ್ತು ತಿಂಗಳ ಅವಧಿ ಸಿಕ್ಕಿದೆ. ಆ ಹತ್ತು ತಿಂಗಳ ಅವಧಿಯಲ್ಲಿ ಆಲ್ರೆಡಿ ಇವಾಗ ಟೆಂಡರ್ ಬೇರೆ ಕರೆದಿದ್ದಾರೆ. ಆ ಟೆಂಡರ್ ಪ್ರೊಸೆಸ್ ಕೂಡ ಆಗಿದೆ. ಅಲ್ಲೇ ಟ ಹಂಗಾಗಿ ಅವಾಗ ಈಗಾಗಲೇ ನಾವು ಕೂಡ ಒಂದು ಆ, ವಿದ್ಯುತ್ ದೀಪಗಳನ್ನು ನಾನು ಆದಷ್ಟು ಬೇಗನೆ ತೀರ್ಮಾನ ತೆಗೆದುಕೊಳ್ತೀನಿ,
ಹ್ಮ್ ಈ ಅರ್ಧಕ್ಕೆ ಉಳಿದ ಕಾಮಗಾರಿಗಳನ್ನು ನಾವು ಪೂರ್ಣಗೊಳಿಸ್ತೀವಿ.
ಪೂರ್ಣಗೊಳಿಸ್ತೇನೆ.
ಈ ಇನ್ನೊಂದು ಪುರಸಭೆಯಲ್ಲಿ ಸಾರ್ವಜನಿಕರಿಗೆ ಬೇಗ ಕೆಲಸ ಆಗಂಗಿಲ್ಲ ಅದಿತ್ತು. ಯಾಕಂದ್ರೆ ಈ ಇಲ್ಲಿವರೆಗೆ ಬಾಡಿ ಇದ್ದಿಲ್ಲ, ಈ ಬಾಡಿ ರಚನೆ ಆಯಿತು. ಒಂದು ಫೈಲ್ ಒಂದು ಟೇಬಲಿಂದ ಒಂದು ಟೇಬಲ್ ಮೂವ್ ಆಗ್ಬೇಕಂದ್ರೆ ಹಲವು ದಿನಗಳು ಹಿಡಿತಿತ್ತು. ಆ ನಿಟ್ಟಿನಲ್ಲಿ ತಾವು ಏನಾದ್ರು
ಇವ ಇಪ್ಪತ್ತು ತಿಂಗಳ ಅವಧಿ ನಮ್ಗೆ ಸಿಕ್ಕಿರಲಿಲ್ಲ. ಈ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಅದು ನಾವು ನಮ್ಮ ನಾವು ಕೂಡ ಪರದಾಡಿದ್ವಿ. ಯಾಕಂದರೆ ನಮ್ಮ ಬಾಡಿ ತಂದಿದ್ರೆ ಅದೊಂದು ಮಾತು ಬೇರೆ ಇರ್ತಿತ್ತು, ಬಾಡಿ ಇರಲಿಲ್ಲ. ಹಾಗಾಗಿ ಇನ್ನು ಹತ್ತು ತಿಂಗಳಲ್ಲಿ ಆ ಥರ ಆಗಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಅದೇನೇ ಇರಲಿ, ಅವತ್ತಿನ ದಿನವೇ ಅವ್ರು ಏನು ಜನಗಳ ಸಮಸ್ಯೆ ಏನೇ ಇದ್ರು ಬಂದರೂ ಅದನ್ನು ನಾನು ಸ್ವೀಕಾರ ಮಾಡಿ ಅವ್ರನ್ನ ಆ ಕೆಲಸಗಳನ್ನ ಆದಷ್ಟು ಬೇಗನೆ ಆಗುವ ವ್ಯವಸ್ಥೆ ನಾನು ಮಾಡಿಕೊಳ್ತೀನಿ,
ಈ ಕುಡಿಯೋ ನೀರಿನ ಬಗ್ಗೆ ವಾರ್ಡ್ಗಳಲ್ಲಿ ತಮಗೆ ಗೊತ್ತಾ ಇದೆ.
ಹ್ಞೂ
ಆ ನಿಟ್ಟಿನಲ್ಲಿ ಈಗ ನಾವು ಇದು ಕೃಷ್ಣಾ ನದಿಯಿಂದ ಹುನಗುಂದದಿಂದ ವಾಟರ್ ತರಿಸ್ತಿರ್ತೀವಿ ಅಂತ ಹೇಳಿದ್ರು. ಸ್ವಲ್ಪ ವಿದ್ಯುತ್ ಸಮಸ್ಯೆ ಬರ್ಬೋದು, ಎಷ್ಟು ಹಣ ಇನ್ನ ಬಾಕಿ ಕಟ್ಟೋದಿದೆ ಅಂತ ಒಂದು ಕಾರಣ ಬರ್ತಿದೆ. ಆ ರೀತಿ ಯಾವ ರೀತಿ ನಿಭಾಯಿಸ್ತೀರಿ? ಜನರಿಗೆ ಕುಡಿಯೋ ನೀರಿಂದ ಒದಗಿಸ್ಬೇಕನ್ನೋದು ಯಾವ ನಿಟ್ಟಿನಲ್ಲಿ ಕ್ರಮ?
ಈಗ ನಿಜ ಹೇಳ್ಬೇಕಂದ್ರೆ ಜಿ ಕೆ ಹಿರೇಮಠ ಇರೋರು, ಜಿ ಕೆ ಹಿರೇಮಠ ಇದ್ದಾಗಿನಿಂದನೂ ಇಲ್ಲಿ ತನಕನೂ ನೀರಿನ ಸಮಸ್ಯೆ ಯಾವುದೂ ಆಗಿಲ್ಲ.
ಹ್ಮ್
ನೀವು ನೋಡಿರ್ತೀರಿ. ಯಾಕಂದ್ರೆ ಇವಾಗ ನಾವು ಸುಮಾರು ಅಮೌಂಟು ದುಡ್ಡು ಅವರಿಗೆ ಅರವತ್ತು ಲಕ್ಷ ನಾವೇನು ಇನ್ನೂ ಕಟ್ಟೋದು ಬಾಕಿ ಇದೆ.
ಹ್ಮ್
ಆದಷ್ಟು ಬೇಗ ನಾವು ಅದನ್ನು ಕಟ್ತೀವಿ ಅಂತ ಹೇಳ್ತೀವಿ, ಮಾಡ್ತೀವಿ.
ಕ್ಲಿಯರ್ ಮಾಡ್ತೀನಿ. ಇನ್ನೊಂದು ಅಧ್ಯಕ್ಷರೇ, ಕೆಲವೊಂದು ಇನ್ನ ಡೆವಲಪ್ಮೆಂಟ್ ಆಗ್ಲಾರ್ದಂತ ವಾರ್ಡ್ಗಳಲ್ಲಿ ಫಾರ್ಮ್ ನಂಬರ್ ತ್ರೀ ಈ ಉತ್ತರ ಸಿಗ್ತಾ ಇಲ್ಲ, ಬಹಳ ವರ್ಷದ ಸಮಸ್ಯೆ ಇದೆ. ಅಲ್ಲಿ ಎಲ್ಲ ಕಟ್ಟಡ ಟ್ಯಾಕ್ಸ್ ಕಂದ ಎಲ್ಲ ತೆರಿಗೆಯನ್ನು ಭರಿಸ್ತಾ ಇದ್ದಾರೆ. ಅದು ಫಾರ್ಮ್ ನಂಬರ್ ತ್ರೀ ಮತ್ತೆ ಸಿಗ್ತದೆ, ಅಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಇನ್ನೊಂದು ಯಾಕೆ ಇಲ್ಲ ಪ್ರಶ್ನೆ ಹೇಳ್ತಾ ಇದ್ನಂದ್ರೆ, ಕೊಪ್ಪಳ ಇದು ನಗರಸಭಾ ಪಾಲಿಕೆಯಲ್ಲಿ ಅಲ್ಲಿ ಫಾರ್ಮ್ ನಂಬರ್ ತ್ರೀ ಅಂತ ಕೊಡ್ತಾ ಇದ್ದಾರೆ. ಆ ಸೌಲಭ್ಯ ನಮ್ಗೆ ಬೇಕು ಅನ್ನೋದು ಕೆಲವು ವಾರ್ಡ್ನವರೊಂದು ಒತ್ತಾಯ ಇದೆ. ಆ ನಿಟ್ಟಿನಲ್ಲಿ ತಾವು ತಾವು ಬಾಡಿ ರಚನೆಯಿಂದ ಸದಸ್ಯರು ಒಳಗೊಂಡು
ಒಂದು ಅಕ್ರಮ ಸಕ್ರಮ ಅಕ್ರಮ ಸಕ್ರಮದ ಒಂದು ಯೋಜನೆ ಅಡಿಯಲ್ಲಿ ಅವೇನಾದರೂ ರಾಜ್ಯ ಸರ್ಕಾರದವರು ಏನೇನೋ ಅವ್ರು ಕೆಲ ಸಭೆಯಲ್ಲಿ ವಿಧಾನಸಭೆಯಲ್ಲಿ ಮಾತಾಡಿ ಮಾತನಾಡಿದರೆ ಅದರಲ್ಲಿ ಅವ್ರೇನಾದ್ರು ಪ್ರೊಸೆಸ್ ಮಾಡಿದ್ರೆ ಅದೇನು ಕೊಡೋದು ಏನು ದೊಡ್ಡ ಮಾತಿಲ್ಲ. ಬಟ್ ಅದನ್ನ ಯಾರೂ ಮಾಡ್ತಾ ಇಲ್ಲ. ಹಾಗಾಗಿ ಅದೊಂದು ನಮಗೆ ಸ್ವಲ್ಪ ಸಂಕಷ್ಟ ಆಗಿದೆ. ಅದೇನಾದರೂ ಕ್ಲಿಯರ್ ಆದರೆ ಆಲ್ಮೋಸ್ಟ್ ಆಲ್ ನಾವೆಲ್ಲ ಫಾರಂ ಬರುತ್ತೆ ಉತ್ತರವನ್ನು ಕೊಡ್ಬೋದು.
ಇನ್ನೊಂದು, ಈಗ ಬಾಡಿ ಎಲ್ಲ ಎಷ್ಟೋ ಇನ್ನೂ ಡೆವಲಪ್ಮೆಂಟ್ ಆಗ್ಲಾರ್ದು ಜಾಗಗಳಿಗೆ ಕಣ್ ಕಂಡಾಗಿ ಮೊಲ ಬಂದಂತೆ ಫಾರ್ಮ್ ನಂಬರ್ ತ್ರೀ ಕೊಡ್ತಾ ಇದೆ ಅನ್ನೋದು ಒಂದು ಬಲವಾದ ಆರೋಪ ಇದೆ.
ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ, ಯಾರೂ ಕೊಡ್ತಾ ಇಲ್ಲ.
ಹ್ಮ್
ಡೆವಲಪ್ಮೆಂಟ್ ಏರಿಯಾ ಯಾವ ಇದಾವೆ ಅವಕ್ಕಷ್ಟೇ ಕೊಡ್ತಾ ಇದ್ದಾರೆ. ಯಾವ ಡೆವಲಪ್ಮೆಂಟ್ ಏರಿಯಾ ಯಾವ ಇಲ್ಲ ಅವು ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಈ ನಿಮ್ಮ ಆಡಳಿತದಲ್ಲಿ ಆ ರೀತಿ ಏನಂದ್ರೆ ನೀವು ತಡೆಗಟ್ತೀರಿ?
ನಮ್ಮ ಕಾನೂನುಬದ್ಧವಾಗಿ ಏನಿರುತ್ತೆ ನಾವು ಅದನ್ನ ಮಾಡ್ತೀವಿ. ಅದನ್ನ ಬಿಟ್ಟು ನಾವು ಬೇರೆ ಮಾಡಕ್ಕೆ ನಾವು ದೊಡ್ಡವರಲ್ಲ, ಇನ್ನೊಬ್ರು ದೊಡ್ಡವರು, ನಾವು ಮಾಡಕ್ ಆಗೋದಿಲ್ಲ. ಅದು ಕಾನೂನುಬದ್ಧವಾಗಿ ಏನಿರುತ್ತೆ ಆ ವ್ಯವಸ್ಥೆ ಮಾತ್ರ ನಾವು ಮಾಡ್ತೀವಿ. ಅದು ಬಿಟ್ಟು ನಾವು ಬೇರೆ ಏನು ಮಾಡೋದಿಲ್ಲ.
ಇನ್ನು ಕೆಲವೊಂದು ಈಗ ಡೆವಲಪ್ಮೆಂಟ್ ಆಗಿದ್ದು ಎಣ್ಣೆ ಆಗಿದ್ದು ಅಂತ ವಾರ್ಡ್ಗಳಲ್ಲಿ ಇನ್ನೂ ರಸ್ತೆಗಳಾಗಿಲ್ಲ, ಚರಂಡಿಗಳಾಗಿಲ್ಲ.
ಇವಾಗ ಮಾನ್ಯನ ಮಾನ್ಯ ಶಾಸಕರು ದೊಡ್ಡನಗೌಡ ಪಾಟೀಲ್ ಸಾಹೇಬರು ಮೊನ್ನೆ ಐದು ಕೋಟಿ ಅನುದಾನ ತೆಗೆದುಕೊಂಡು ಬಂದು ಪ್ರತಿ ಕೆ ಕೆ ಆರ್ ಡಿ ಬಿಯಲ್ಲಿ ಈ ಮೊನ್ನೆ ಪೂಜೆ ಸಹಿತ ಮಾಡಿದ್ದಾರೆ.
ಹ್ಮ್
ಇನ್ನು ಕೆಲವೇ ದಿನಗಳಲ್ಲಿ ಆ ಕೆಲಸಗಳು ಪ್ರಾರಂಭವಾಗ್ತವೆ.
ಹ್ಮ್ ಹ್ಮ್ ಅದಕ್ಕೆ ಹೆಚ್ಚು ಒತ್ತು ಕೊಡ್ತೀರಿ ಅಂತಂದ್ರೆ.
ಅಥವಾ
ಇನ್ನೊಂದು ಖುಷಿ ವಿಚಾರ ಅಂತಂದ್ರೆ ನಮ್ಮ ನಗರಕ್ಕೆ ರೈಲ್ವೆ ಸ್ಟೇಷನ್ ಆಗ್ತಾ ಇದೆ. ಆ, ಆದಷ್ಟು ಬೇಗ ರೈಲು ಸಂಚರಿಸಲಿದೆ. ಆ ನಿಟ್ಟಿನಲ್ಲಿ ತಾವು ಏನ ಅದಕ್ಕೆ ಇದು ಮಾಡ್ತೀರಿ, ಅಭಿವೃದ್ಧಿ ಕೊಡ್ತಾ? ಕೊಪ್ಪಳ ರಸ್ತೆ ನಾವು ದಾಟ್ಬೇಕಂದ್ರೆ ಅಲ್ಲಿ ಫ್ಲೈಓವರ್ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ಈ ಸದಸ್ಯರು ವಿಶ್ವಾಸ ಪಡೆದು ಅದೇನು ಒತ್ತಡ ಹೇರಿ ಆಗತಕ್ಕಂಥ ಕೆಲಸ ಏನಾದ್ರು ಮಾಡಕ್ ಸಾಧ್ಯ ಇದೆ?
ಈ ಸಾಮಾನ್ಯ ಸಭೆಯಲ್ಲಿ ಮುಗಿದ ನಂತರ ನಾವು ನಮ್ಮ ಸದಸ್ಯರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿಕೊಂಡು ಯಾವ ನಿರ್ಧಾರಕ್ಕೆ ಬರ್ತಾರೋ ಆ ನಿರ್ಧಾರ ನಾವು ಕೈಗೊಳ್ತೀವಿ.
ಸರ್, ತಾವು ಇನ್ನ ಏನೇನು ಕನ್ಸ್ ಕಂಡಿದ್ರಿ ನಿಮ್ಮ ಈ ಹತ್ತು ತಿಂಗಳ ಅವಧಿ ಒಳಗ ಏನೇನ್ ಮಾಡ್ಬೇಕಪ್ಪ ಅನ್ನೋ ನಿಟ್ಟಿನಲ್ಲಿ?
ಇವಾಗ ರೋಡ್ನಲ್ಲಿರ್ತ ಧೂಳು ಮುಕ್ತ ಅಂತ ಜೆ ಕೆ ಆರ್ ಮಠ ಹೋಗಿದ್ದು, ಅದೇ ದಾರಿಯಲ್ಲಿ ನಾನು ಹೋಗ್ತೀನಿ. ಇನ್ನು ಕೆಲವೇ ದಿನಗಳಲ್ಲಿ ರೋಡು ಧೂಳು ಮುಕ್ತ ಧೂಳು ಮುಕ್ತ ಕೂಡ ನಾನು ಮಾಡಲು ಪ್ರಾರಂಭಿಸ್ತೇನೆ. ಇನ್ನು ಕೇವಲ ಒಂದು ವಾರ ವೀಕ್ನಲ್ಲಿ ನಾನು ಪ್ರಾರಂಭ ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ.
ಆ, ಈಗ ಇನ್ನೊಂದು ತಮ್ಮಲ್ಲಿ ಕೇಳ್ತೀನಿ. ಆ, ಹಲವಾರು ಜನರಿಗೆ ಇನ್ನೂ ಸ್ವಂತ ಮನೆಗಳಿಲ್ಲ. ಆ, ಆ, ಇವು ಸುಮಾರು ಒಂದು ಏಳ್ನೂರು ಮನೆ ಸ್ಯಾಂಕ್ಷನ್ ಆಗಿದ್ದಾವೆ ಅಂತಂದ್ರೆ ಈ ಜಾಗದ ಸಮಸ್ಯೆ ಇದೆ ಅಂತೀರಿ. ಆ ನಿಟ್ಟಿನಲ್ಲಿ ಒದಗಿಸೋ ನಿಟ್ಟಿನಲ್ಲಿ ಆ, ತಾವು ಏನು ಕ್ರಮ ತಗೊಳಕ್ ಮುಂದಾಗ್ತೀರಿ?
ಮಾನ್ಯ ಶಾಸಕರು ದೊಡ್ಡನಗೌಡ ಪಾಟೀಲ್ ಸಾಹೇಬರು ಐವತ್ಮೂರು ಎಕರೆ ಜಮೀನನ್ನು ತಗೊಂಡು ತೆಗೆದುಕೊಂಡಿದ್ರು.
ಹ್ಮ್
ಇನ್ನೇನು ಕೆಲವು ದಿನಗಳಲ್ಲಿ ಪ್ರಾರಂಭ ಕೂಡ ಆಗಿದೆ. ಅದು ಇನ್ನೇನು ಎಣ್ಣೆ ಮಾಡಿದ್ದಾರೆ, ಆಮೇಲೆ ಎಲ್ಲ ಲೇಔಟ್ ಮ್ಯಾಪ್ ಇದು ಮಾಡ್ತಿದ್ದಾರೆ, ಕಲ್ಲು ಕೂಡ ಹಾಕ್ತಾ ಇದ್ದಾರೆ, ಸ್ವಚ್ಛತೆ ಮಾಡಿದ್ದಾರೆ. ಮೊದಲು ಸ್ವಚ್ಛತೆ ಮಾಡಿದ್ರು, ಗಿಡ ಗಂಟೆಗಳೆಲ್ಲ ಬೆಳೆದಿದ್ವು, ಈಗ ಅದನ್ನೆಲ್ಲ ಕಟ್ ಮಾಡಿದ್ದಾರೆ. ಇನ್ನು ಕೆಲವು ದಿನಗಳಲ್ಲಿ ಅದನ್ನು ಪ್ರಾರಂಭ ಮಾಡ್ತಾರೆ. ಅದಕ್ಕೆ ನಾವು ಜನಗಳಿಗೆ ಏನು ಸೌಲಭ್ಯ ಬೇಕು, ಜನಗಳ ಮನೆಗಳ ಸೌಲಭ್ಯ ಅದು ನ್ಯಾಯಯುತವಾಗಿ ಕೊಡಿಸ್ತೀವಿ ಅಂತ ಹೇಳ್ತೇನೆ.
ಹ್ಮ್ ಇನ್ನೊಂದು ಈ ಉದ್ಯಾನವನಗಳ ದುಸ್ಥಿತಿ ಬಹಳಷ್ಟಿದೆ. ಆ, ಅದು ಸ್ವಚ್ಛತೆ ಇಲ್ಲ, ಅಭಿವೃದ್ಧಿಗಳಾಗ್ತಾ ಇಲ್ಲ, ಕೆಲವು ಉದ್ಯಾನವನಗಳು ಒತ್ತುವರಿ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಾವು ಏನು ಅದ್ರ ಕ್ರಮ ತಗೊಂಡು ಉದ್ಯಾನವನ ಸೌಂದರ್ಯೀಕರಣ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಇವಾಗ ಯಾವ್ಯಾವ ಏನೇನದು ನನಗೆ ಗೊತ್ತಿಲ್ಲ, ಆದರೆ ನಾನು ಗಮನಕ್ಕೆ ಈಗ ನಾನು ಮೇಲಾಧಿಕಾರಿಗಳ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅದ್ರ ಬಗ್ಗೆ ಏನೈತೆ ನಾನು ಇನ್ನೊಂದ್ಸರಿ ಬಂದು ನಿಮ್ಮ ಹತ್ರ ಹೇಳ್ತೀನಿ.
ಧನ್ಯವಾದಗಳು ಅಧ್ಯಕ್ಷರೇ.
Thank you sir.
ತಾವು ತಮ್ಮ ಆಡಳಿತ ಅವಧಿ ಅಲ್ಪ ಅವಧಿ ಇದ್ರೂ ಎಲ್ಲ ಮಾ ಎಲ್ಲರ ಮಾರ್ಗದರ್ಶನ ಮೇರೆಗೆ ವಿಶ್ವಾಸ ಪಡೆದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೀನಿ ಅಂತಂದು ಹೇಳಿ ಭರವಸೆ ನೀಡಿದ್ದೀರಿ.
ಹಾಂ ಸರ್.
ನಾವು ಭರವಸೆಯನ್ನು ನಿರೀಕ್ಷೆ ಮಾಡ್ತೀವಿ.
ನನ್ನ ಹತ್ತು ತಿಂಗಳ ನನ್ನ ಹತ್ತು ತಿಂಗಳ ಅವಧಿ ಅವಧಿಯಲ್ಲಿ ಹದಿನೈದು ದಿನಕ್ಕೊಮ್ಮೆ ಆಗಲಿ, ತಿಂಗಳಿಗೊಮ್ಮೆ ಆಗಲಿ ವಾರ್ಡ್ ಸಭೆ ಮಾಡಿ ಆ, ಅಧಿಕಾರಿಗಳ ಜನರ ಮಧ್ಯೆ ಕರೆತಂದು ಆ ವಾರ್ಡಿನ ಸಮಸ್ಯೆಗಳನ್ನು ಸಾಧ್ಯವಾದಷ್ಟು ಅಧಿಕಾರಿಗಳ ಗಮನಕ್ಕೆ ತಂದು ಆ, ಅಲ್ಲೇ ಬಗೆಹರಿಸುವ ಕೆಲಸ ಮಾಡುತ್ತೇನೆ. ಚುನಾಯಿತ ಮಂಡಳಿ ಇರಲಾರ್ದ ಸ್ವಲ್ಪ ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ. ಅದನ್ನು ಸಾಧ್ಯವಾದಷ್ಟು ಸುಧಾರಿಸುತ್ತೇನೆ. Thank you sir.
ಧನ್ಯವಾದಗಳು ಸರ್.
Thank you.